ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನೋಡ್ರಿ, ಇವತ್ತು ನಮ್ಮ ದೋಸ್ತ್ ಬೆಂಗಳೂರಿಗೆ ಹೊಂಟಾರ, ಅವ್ರ ಮನೆಯವ್ರಿಗೆಲ್ಲ ಫ್ಯಾಮ್ಲಿ. ಸೊ ಅವ್ರನ್ನ ಈಗ ಬಿಟ್ಟು ಬರಕ್ಕೆ ರೈಲ್ವೆ ಸ್ಟೇಷನ್ಗೆ ಹೊಂಟೀನಿ. ಈಗ ಎಲ್ಲ ರೆಡಿ ಆಗೀನಿ. ಇಲ್ಲಿ ನೋಡ್ರಿ ಇದು.
ನೋಡ್ರಿ.
ಇವು ಏನೋ ಗೆಸ್ ಮಾಡ್ರಿ. ರೊಟ್ಟಿ. ಬರ್ರಿ ಹೋಗಂಬ್ರಿ. ಎಲ್ಲ ರೊಟ್ಟಿ ಅವು ತಗೊಂಡಿನಿ. ಈಗ ಆಯ್ತು, ಗಾಡಿ ತಗೊಂಡು ಹೋಗ್ತೀನಿ. ಹೋಗ ಮುಂದಕ್ಕೆ ತೋರಿಸ್ತೀನಿ, ಬರ್ರಿ ನನ್ ಕೂಡ. ನಮ್ಮ ಫ್ರೆಂಡ್. ಈಗ 50 ರೂಪಾಯಿ ಜರ್ನಿ. ಇದು ಸಸ್ತಾ, ಹೋಲ್ಸೇಲ್ ಹೋಲ್ಸೇಲ್. ಪೆಟ್ರೋಲ್ ಖಾಲಿ ಆಗ್ಯದ ಅಂತ ನೋಡಿದೆ, ಆದ್ರೆ ಖಾಲಿ ಆಗಿಲ್ಲ ಪೆಟ್ರೋಲ್. ಸುಮ್ಮನೆ ಬಂದೆ ಇಲ್ಲಿ ಪೆಟ್ರೋಲ್ ಹಾಕ್ಸಲಕ್ಕೆ. ಇಲ್ಲಿ ಬಂದೆ ಪೆಟ್ರೋಲ್ ಹಾಕ್ಸ್ಲಿಕ್ಕೆ. ಬರ್ರಿ ಹೋಗಂಬ್ರಿ, ಬರ್ರಿ ಚಾ ಕುಡಿಯಂಬ್ರಿ. ಅಣ್ಣ, ಸೀಟಿ ಕೊಡ ಅಣ್ಣ. ಚಾ ಕುಡಿಯಕ್ಕೆ ಬಂದೀವಿ ಈಗ. ಅಣ್ಣ, ಅಲ್ಲಿ ಕೂಡ ಕುದಿಸ್ತದ. ಬರೀ ಚಾ ಕುಡ್ತೀವಿ.
ಇದೀನಿ, ಇನ್ನೊಂದು 10 ನಿಮಿಷ ಬಿಟ್ಟು.
ಸರ್ ಈಗ.
ಫೋನ್ ಕಟ್ ಮಾಡ್ತಾರೆ.
ಯಾದಗಿರಿ ಪೊಲೀಸ್ ಸ್ಟೇಷನ್, ಗಾಂಧಿ ಚೌಕದಲ್ಲಿ. ನಮ್ಮ ದೋಸ್ತ್ ಮನೆ ಬಲ್ಲಿ ಬಂದೀವಿ. ಆಟೋದಾಗ ಸಾಮಾನು ಹಾಕ್ಲತ್ತಾರ. ಈಗ ನಮ್ಮ ಮನ್ಯಾಗ ರೊಟ್ಟಿ ಅವು, ರೊಟ್ಟಿ ತಗೊಂಡು ಬರ್ಬೇಕು ನಮ್ಮ ಫ್ರೆಂಡ್ ನಾವು. ಬರ್ರಿ ಹೋಗಂದ್ರೆ ಅಲ್ಲಿ ಬರ್ತಾನೆ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣ ಬೆಂಗಳೂರಿಗೆ ಹೊಂಟೇನಂತ ಟುಪಾಕ್ ಹಚ್ಚಾರ. ನೋಡ್ರಿ, ಬಂದೀವಿ ಇದು ಯಾದಗಿರಿ ಸ್ಟೇಷನ್. ನೋಡ್ರಿ, ಟಿಕೆಟ್ ತೆಗಿಸ್ಲಕ್ ಬಂದೀವಿ ಈಗ. ಇಲ್ಲ ಟಿಕೆಟ್ ಸೆಂಟರ್. ಇಲ್ಲಿ ನೋಡ್ರಿ, ಈಗ ರೊಟ್ಟಿ ಕೇಂದ್ರ. ರೊಟ್ಟಿ ಹಿಡ್ಕಂದಿನಿ. ನನಗೆ ಹಚ್ಚಿದೆ ಅಲ್ಲ ಸುಮ್ಮನೆ ಯಾಕ? ಯಾವ ಟ್ರೈನ್ ಇದು? ಯಾವ?
ಯಾವ ಪಾರ್ಟಿ?
JDS.
Guntakal Dharmavaram Junction, KSR Bengaluru. Your attention please. Train number 16572
ಬೆಂಗಳೂರಿಗೆ ಹೊಂಟಾರ ನಮ್ಮ ದೋಸ್ತರು,
Express via Guntakal Dharmavaram Junction.
Disturb ಮಾಡ್ಬಾರ್ದು ರಾಜ.
ಹೋಗುವ ಗಾಡಿ ಸಂಖ್ಯೆ 16. ध्यान दें, Guntakal Dharmavaram Junction मार्ग से चलकर गाड़ी संख्या 16572 Yeshwantpur Junction Express.
ಈಗ ಎಲ್ಲ ಏರ್ಸಿದ್ವಿ ನಮ್ಮ ದೋಸ್ತಲ್ಲಿ.
ಅದ್ರೊಳಗ ನೋಡ್ರಿ ರೂಮ್ಗಳು.
ಆತ ಹೋಗ ಒಂದಲ್ಲ. ಆಯ್ತು, ಮುಗೀತು ನೋಡಪ್ಪ ಇವತ್ತಿಗೆ. ಆ ರಾಜ. ಅದೇ ಮಾಡಿ ಇಲ್ಲಿ ನೋಡ್ರಿ, ನಮ್ಮ ದೋಸ್ತ ಕಳಿಸಿದ್ರಿ ಈಗ. ಹೋದ್ರ ಇಲ್ಲಿಗೆ ಮುಗೀತು. ಈಗ ಏನಿಲ್ಲ, ಸೀದಾ ಮನೆಗೆ ಹೋಗ್ಬೇಕು ಈಗ. ಟಾಟಾ, ಮತ್ತೆ ಒಂದು ಬ್ಲಾಗ್ದಾಗ ಸಿಗ್ತೀವಿ. ಅಲ್ಲಿ ತನಕ take care, tata, bye, good night.